ಬಾಗೂರು ಗ್ರಾಮದ ಎರಡು ದೇವಾಲಯಗಳಲ್ಲಿ ಕಳ್ಳತನ. ಸಂತೆ ಕಾಳೇಶ್ವರಿ ಹಾಗೂ ಚಿಕ್ಕಮ್ಮ ದೇವಾಲಯದಲ್ಲಿ ಕಳ್ಳತನವಾಗಿದೆ. ಎರಡು ದೇವಾಲಯದ ಮೂಲ ವಿಗ್ರಹದ ಮೇಲೆ ಇದ್ದಂತಹ ಚಿನ್ನದ ಮಾಂಗಲ್ಯವನ್ನು ಕಳ್ಳತನ ಮಾಡಿದ್ದು ಲಕ್ಷಾಂತರ ರು ನಷ್ಟವಾಗಿದೆ. ಎರಡು ದೇವಾಲಯದಲ್ಲಿ ಇದ್ದಂತಹ ಹುಂಡಿಯನ್ನು ಹೊತ್ತೊಯ್ದಂತಹ ಕಳ್ಳರು ಹುಂಡಿಯಲ್ಲಿ ಇದ್ದಂತಹ ಹಣವನ್ನು ದೋಚಿಕೊಂಡು ಹುಂಡಿಯನ್ನು ಹೊಲದಲ್ಲಿ ಬಿಸಾಕಿ ಹೋಗಿದ್ದಾರೆ. ಈ ಬಗ್ಗೆ ಗ್ರಾಮಾಂತರ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಸ್ಥಳಕ್ಕೆ ಡಿವೈಎಸ್ಪಿ ಕುಮಾರ್ ಭೇಟಿ ನೀಡಿ ಪರಿಶೀಲನೆ ಮಾಡಿದ್ದಾರೆ. ಶ್ವಾನದಳ ಹಾಗೂ ಬೆರಳಚ್ಚು ತಜ್ಞರು ಬಾಗೂರಿಗೆ ಆಗಮಿಸಿ ದೇವಾಲಯದಲ್ಲಿ ತನಿಖೆ ನಡೆಸಿದ್ದಾರೆ. ಈ ಬಗ್ಗೆ ಗ್ರಾಮಸ್ಥರು ಮಾಧ್ಯಮದೊಂದಿಗೆ ಕಳ್ಳತನ ಆಗಿರುವ ಬಗ್ಗೆ ಮಾಹಿತಿ ನೀಡಿದ್ದಾರೆ.
ಗಂಟೆ ಎರಡೂವರೆ ಗಂಟೆ ಟೈಮ್ದಲ್ಲಿ ಕಳ್ತನ ಮಾಡಿವ್ರೆ.
ಹ್ಮ್
ಗೋಲ್ಕುಡ್ ಡಬ್ಬಿ ತಗೊಂಡೋಗಿ ಇಲ್ಲಿ ತೋಟದೊಳಗೆ ಪಕ್ಕದ ತೋಟಕ್ಕೆ ಹೊಡ್ಕೊಂಡು ತಗೊಂಡೋಗಿ ಓಪನ್ ಮಾಡಿತ್ತಲ್ಲ.
ಪಕ್ಕದ ತೋಟಕ್ಕೆ ಅಲ್ಲಿ ಹಾಕಿ ಹೊಡೆದು ಹತ್ತತ್ರ ಮೂರು ತಿಂಗಳಿಂದ ಅದು ಓಪನ್ ಮಾಡಿಲ್ಲ. ಹಾಂ, ಒಂದು ಒಂದು ಲಕ್ಷ ಹಿಂದೆ ಮುಂದೆ ಒಂದು ಲಕ್ಷ.
ಅಮೌಂಟ್ ಹತ್ತತ್ರ ಒಂದು ಲಕ್ಷ ಒಂದ್ ಲಕ್ಷ ರೂಪಾಯಿ.
ಹಾಂ, ಐದು ಎರಡು ತಾಲಿ ಹೋಗಿದೆ.
ತಾಲಿ ಬಂದು ಒಂದ್ ದೇವಸ್ಥಾನದ್ದು ಐದೈದು ಗ್ರಾಮು ತಾಲಿ ಬರುತ್ತೆ, ಎರಡು ತಾಲಿ ಹೋಗಿದೆ. ಇಲ್ಲಿಗೆ ಬಂದಿದ್ರು, ಬಂದು ಮಾಜೂರ್ ಮಾಡ್ಕೊಂಡು ಹೋಗೋಣ, ಮಾಜೂರು ಮಾಡ್ಕೊಂಡು ಹೋಗಿವ್ರೆ.
ಬಂದು ಮಾಹಿತಿ ತಗೊಂಡು ಎಲ್ಲ ಇದು ಮಾಡಿದ್ದಾರೆ.
ಈಗ ನಾವೆಲ್ಲ ಚನ್ನಪಟ್ಟಣಕ್ಕೆ ಹೋಗ್ತಾ ಇದೀವಿ ದೇವಸ್ಥಾನ ಸ್ಟೇಷನ್ ತಕ್ಕೆ. ನಮ್ಮ ಸುತ್ತಲಹಳ್ಳಿಲಿ ಆ ಇದು ಎರಡನೇ ಬಾರಿ ಆಗಿರೋದು.
ಈಗಾಗಲೇ ಎರಡನೇ ಬಾರಿ. ಹ್ಞೂ,
ಪಕ್ಕದೂರಲ್ಲೆಲ್ಲವ ಕೊಬ್ಬರಿ ಕಳ್ತನ ಆಗೈತೆ, ಕೊಬ್ಬರಿ ಇದು ಮಾಡ್ಯವ್ರೆ ಎಲ್ಲ.
ಅದ್ರ ಗಮನ ಇಲ್ಲ.
ಎಲ್ಲಿ ಯಾವುದುವೇ ಹಿಡಿದಿರೋದು ಯಾವುದುವೇ ಮಾಹಿತಿ ಇಲ್ಲ ಸ್ಟೇಷನ್ ಅಲ್ಲಿ. ಅದರಿಂದ ನಾವು ಈ ದೇವಸ್ಥಾನದ ಹಿಡಿಲೇಬೇಕು ಅಂತ ಪ್ರೆಷರ್ ಮಾಡಕ್ಕೆ ಅಂತ ಸ್ಟೇಷನ್ ತಕ ಹೋಗ್ತಾ ಇದ್ವಿ. ಅಲ್ಲಿ ಹಿಡಿದಿಲ್ಲ, ಸಿಕ್ಕಿಲ್ಲ.
ನಾಲ್ಕು ಸಾವಿರ ನಾಲ್ಕು ಸಾವಿರ
ಹ? ನನ್ನ ಬಾಮೈದ ಅವನು ಸುಳಿಸಿ ಹಾಕಿದ್ದ, ಸುಳಿಸಿ ಹಾಕಿದ್ದ ನಾಲ್ಕು ಸಾವಿರ.
ಸೂನಿ ನೀನ್ ಬಾಮೈದ ಇರ್ಬೋದು, ಅದು ಸತ್ಯನಾ?
ಹಾ ಹಾ ಏನಂತ ಆ ಸುಂದರರು ಹೇಳ್ತಾರಲ್ಲ.
ಆ ನಾಲ್ಕು ಸಾವಿರ ಸತ್ಯನಾ? ತಡೀರ್ರಿ, ಮುದ್ನಳ್ಳಿಲಿ ಕಳ್ತನ ಆಗತ್ತೆ, ನೂರ ಹದಿನೈದು ಗ್ರಾಮ್ ಅಂತ ಕೊಡ್ತಾನೆ, ಕಳ್ಳ ನಿಡ್ಕೊ ಬರ್ತೀವಿ, ನೀನ್ ಪ್ರಮಾಣ ಮಾಡೋ ನಿನ್ ಮಗನ ಮೇಲೆ ನೂರ ಹದಿನೈದು ಗ್ರಾಮ್ ಕೊಡ್ತೀವಿ ಅಂತಾನೆ.
ಹಾ ಹಾ ಹಾ
ಹಾಗೆ ಅಂತ ಅನ್ಕೋತೀವಿ ಒಂದ್ ಲಕ್ಷ ಅವ್ನು ಹೇಳ್ತೀನಿ.
ಸರ್ ಅದು ಸರ್ ಅದು ನಮಗೆ ನೋಡಿ ಸರ್, ನಮಗೆ ಬರೀ ಒಂದು ಒಂದು ಗ್ರಾಮ ಆಗಿರ್ಲಿ, ಕಳ್ತನ ಕಳ್ತನವೇ, ನೂರ ಆಗಿರ್ಬೋದು, ಏನಾರ ಆಗಿರ್ಬೋದು
ನೀವ್ ನೀವ್ ಹೇಳದ್ ನಾವು ನೀವ್ ಹೇಳಿದ್ಮೇಲೆ ನಾವು ಕೇಳ್ತಾ ಇದ್ದೀವಿ ನೋಡ್ರಿ. ನೀವು ಕಳ್ ನಾವೇನ್ ಮಾಡ್ಕೊಡ್ತಾ ಇದೀವ, ನಾವೇ ಕಳ್ತನ ಮಾಡ
ಸರ್. ನೀವು ಮಾಡಿಬಿಡ್ತಾರೆ ಅಂತ ಹೇಳ್ತಾ ಇಲ್ಲ ಸರ್. ನೀವು ಮಾಡಿ ನನ್ಗೆ ನನ್ನ ತಡಿ ಸರ್, ನೀವು ಬೇರೆ ತರ ಏನು ಇದು ಮಾಡ್ಕೊಬಿಡಿ. ನಾನು ಹೇಳ್ತಾ ನಾನು ಹೇಳ್ತಾ ಇರೋದೇನು ಗೊತ್ತಾ? ನಾನು ಹೇಳ್ತಾ ಇರೋದೇನು ಅಂತ ಅಂದ್ರೆ, ಈಗ ಬೇಲೂರಲ್ಲಿ ಆ ಗಣಪತಿ ದೇವಸ್ಥಾನಕ್ಕೆ ಚಪ್ಪಲಿ ಯಾರ ಹಾಕಿದ್ರು. ಮೊದಲು ಏನಂತ ಬಂತು, ಯಾರೋ ಮುಸ್ಲಿಂ ಹಾಕ್ಯಾರ ಅಂತ ಬಂತು. ಕೊನೆಗೆ ಅಲ್ಲಿ ಅಲ್ಲಿರೋ ಜನ ಎಲ್ಲ ಏನ್ ಮಾಡಿದ್ರು, ಹಿಂಗ್ ಎಸ್ ಬಿ ಆರ್ ಕಟ್ಬಿಟ್ಟು ಸ್ಟ್ರೈಕ್ ಮಾಡಿದ್ರು. ಸ್ಟ್ರೈಕ್ ಮಾಡಿದಾಗ ಒಬ್ಬ ತಿಕ್ಲಿ ಹಾಕಿದ್ಲು. ಆ ತಿಕ್ಲಿ ಹಿಡಿದ ಇದ್ರೆ ಏನಾಗಿದೆ ಹೇಳಿ ರಾಜ್ಯದಲ್ಲಿ? ಅಲ್ಲಲ್ಲ, ಮುಸ್ಲಿಂ ಹಾಕ್ಯಾರ ಅಂತ ಹೇಳ್ಬಿಟ್ಟು ದಂಗೆ ಹೇಳೋದು. ಅವು ತಿಕ್ಲಿ ಹಿಡಿದು ಇಡೇ ಹೊತ್ತಿಗೆ ಅವ್ರು ಚಪ್ಪಲಿ ಯಾರು ಹಾಕಿದ್ರು ಅಂತ ಹಿಡಿದ್ರಿ. ಅದು ಅದು ಹೇಳಕ್ಕಾಗ್ತಾ ಹಿಡಿದು ಹಿಡಿದ್ರಿ ನೀವೇ.
ಮಾಡ್ತೀನಿ ತಡ್ರಿ, ಹೋಯ್ತಾ ಇದೀನಿ. ರಾತ್ರಿ ಪ್ರಯತ್ನ ಮಾಡ್ಬೋದು.
ಹಾ
ಪನಿಷ್ಮೆಂಟ್ ಕಮ್ಮಿ ಆಗಿದೆ, ಪನಿಷ್ಮೆಂಟ್ ಕಮ್ಮಿ ಆದ್ಮೇಲೆ ಕಳ್ರು
ಸರ್, ಇಲ್ಲಿ ಸಿ ಸಿ ಕ್ಯಾಮ್ರಾಗಳು ಯಾವ ಸಿಕ್ಕಿಲ್ಲ?
ಸರಿ ಸರ್.
ಎರಡು ಗಂಟೆ ನೈಟಲ್ಲಿ ಯಾವ?
ಯಾವ ಪಾಸ್ ಆಗ್ತಿಲ್ಲ.
ಹಾಂ ಹಾಂ
ನಾವ್ ಎಷ್ಟು ನೋಡ್ತೀವಿ ಒಂದು ಯೋಜನೆ.
ಅವರು ಕಳ್ಳರು ಸಿ ಸಿ ಕ್ಯಾಮ್ರಾ ಎಲ್ಲೆಲ್ಲಿ ಆಗತ್ತೆ ಮೊದಲು ನೋಡ್ಕೊಂಡು ಅದು ಇಲ್ಲಿ ಇಲ್ಲಿ ತಕ್ಷಣ ನುಗ್ಗೋತಾರೆ.
ಹಾಂ.
ಅದಲ್ಲ ನಮ್ಗೆ.
ಆಮೇಲೆ ಇಲ್ಲಿ ಕೇಳಿ.
ಮಾತಾಡ್ ಪೂಜೆ ಆಗ್ತಾ ಇಲ್ಲ, ಮಾತಾಡಿ ಇವಾಗ ಮಾತಾಡ್ತೀನಿ.
ಚಿಕ್ಕಮ್ಮ ದೇವ್ರದ್ದು ಇದೈತಲ್ಲ ಕಾಂಪೌಂಡ್, ಅದ್ ನೆಗೆದ್ಬಿಟ್ಟು ಒಳಗಡೆ ಬಂದಾರೆ ಅದನ್ನು.
ಮಾತಾಡ್ತೀನಿ ಸರ್, ಮಾತಾಡ್ತೀನಿ ನಮಗೆ ಏನು ಅಂತ ಅಂದ್ರೆ ನೀವು ಕೆಲಸ ಮಾಡ್ತಿರೋದು ಹೆಚ್ಚು ಕಮ್ಮಿ ಹನ್ನೆರಡು ಗಂಟೆ ತನಕ ಗಸ್ತು ತಿರ್ಗ್ಬೇಕಾ?
ಹನ್ನೆರಡ ಇಡೀ ರಾತ್ರಿ ತಿರ್ತೀವಿ ಕಣ್ರಿ.
ಹಾ, ನಾನು ರೋಡ್ ಸೈಡ್ ಅಲ್ಲಿ ಇದ್ದೀನಿ ಸರ್. ನಾನ್ ಮನೆ ಕಳೆದ ಹನ್ನೆರಡು ಗಂಟೆಗೆ ನಾವು ಇಲ್ಲಿ ಜನತಾ ಮನತವ ಹನ್ನೆರಡು ಗಂಟೆ ಸರ್, ನಮ್ಮ ಮನೆ ಕಡೆ ರೋಡ್ ಸೈಡ್ ಅಲ್ಲೇ ಯಾವ್ಯಾವ ಬೈಕ್ ಹಾ, ಎಷ್ಟೊತ್ತಿ ಬರ್ತೀರೋ ಸರ್, ಎಷ್ಟೊತ್ತಿ ಬರ್ತೀರೋ ನಮಗೆ ಗೊತ್ತಿಲ್ಲ ಅದು.
ಎಲ್ಲಿ ನಿಮ್ ಮನೆಯಿರೋದು? ಹನ್ನೆರಡು ನಾವು ಹನ್ನೆರಡು ಗಂಟೆ ಬರ್ತೀವ? ನಾವು ಬರೋದೇ ಒಂದೂವರೆ ಎರಡು ಗಂಟೆಗೆ ನಾವು ಬರ್ದಲೇ ಆಗುತ್ತಾ?
ಹಾ
ನಾಲ್ಕು ನಾಲ್ಕು ಜನ ನೈಟ್ ಡ್ಯೂಟಿ ಮಾಡ್ತೀವಿ, ನಾಲ್ಕು ನಾಲ್ಕು ಜನ.
ಹಾ. ಸರ್, ಏನು ಅಂತ ಅಂದ್ರೆ.